ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪ್ರತೀಕ ಇಫ್ತರ್ ಕೂಟ ಚೇಲೂರು ತಾಲೂಕಿನ ಪಟ್ಟಣದ ಎರಡನೇ ವಾರ್ಡ್ನಲ್ಲಿ ಇರುವ ಮದೀನಾ ಮಸೀದಿಯಲ್ಲಿ ಸೋಮವಾರ ಆಯೋಜಿಸಲಾಗಿದ್ದ ಇಫ್ತರ್ ಕೂಟವು ಹಿಂದೂ ಮುಸ್ಲಿಮರ ಸೌಹಾರ್ದತೆಯ ಸಂಕೇತವಾಗಿದೆ ಹಿಂದೂಗಳು ಹಾಗೂ ಮುಸ್ಲಿಂ ಬಾಂಧವರು ಒಟ್ಟಾಗಿ ಊಟ ಮಾಡಿದಾಗ ಪರಸ್ಪರ ಪ್ರೀತಿ ವಿಶ್ವಾಸ ಹಾಗೂ ಭಾವೈಕ್ಯತೆಯು ಹೆಚ್ಚಾಗಿ ನಾವೆಲ್ಲರೂ ಒಂದೇ ಎನ್ನುವ ಭಾವೈಕ್ಯತೆ ಮೂಡುತ್ತದೆ ನಂತರ ಪಿಎಸ್ಐ ಹರೀಶ್ ಮಾತನಾಡಿ ಜನರು ಒಳ್ಳೆಯವರಾದರೆ ಸಮಾಜವು ಒಳ್ಳೆಯದಾಗುತ್ತದೆ ಈ ನಿಟ್ಟಿನಲ್ಲಿ ಧರ್ಮಗಳ ಸಂದೇಶವನ್ನ ತಿಳಿಯಲು ನಾವೆಲ್ಲರೂ ಪ್ರಯತ್ನಿಸಬೇಕು ಇಂತಹ ಸೌಹಾರ್ದ ಸಭೆಗಳು ಸಮಾಜಕ್ಕೆ ಮಾದರಿಯಾಗಲಿದೆ ಎಂದು ಹೇಳಿದ್ದಾರೆ ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಪಿಆರ್ ಚಲಂ ಮದೀನಾ ಮಸೀದಿಯ ಅಧ್ಯಕ್ಷರಾದ ಆಲಿಂ மதீன மசீதிய அத்தட்சராக ஆலிம் பாஷா மெக்கானிக் நயாஸ் நயாஜ் ஜெஎன் ஜால்ஹரி சுரேந்திரா அப்பி சுபி ரெட் கேஜி வெங்கடரமண காஃபி பிரசாத் சேத்தன் டைலர் ரமச்சந்திர காதர்வாலி சாதிக் சைபர் அஜ்ருதீன் நிஜாம் சாந்த் பாஷா ஷபீர் மா பாஷா ஸ்டுடியோமுன்னா கலீமுல்லா இனாயித்துள்ளா எஸ் பி நவாஸ் ரஹ்மத்துல்லா அமானுல்லா மெக்கானிக் மஜாதி

باتے ملنا لگتا ہے بڑا بڑا کب پہلو

دی دل رہا ہے اے فلیٹ لینا عمر اترم رو اترم رو Não, não. اوه پنهنجو ڏسڻا چاهيو ٿا سلام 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 اوه ڏسڻا چاهيو ٿا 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 ഹായ് സമിയാ അന്നാ നമ്മ ചേര ಎಲ್ಲರನ್ನ ಅನೇಕ ಅಂತ ಆಶಿಸ್ತಾ ಬಂದಕ್ಕಂತಹ ನನ್ನ ಎಲ್ಲರೂ ನಮ್ಮ ಹಿಂದೆ ಹಳ್ಳಿಗಳಲ್ಲಿ ನಾವೇ ಬಾಬು ತಂಡ ಮಾಡ್ತಾ ಇದ್ವಿ ಅಂತ ಅದರ ಭಾಗವಾಗಿ ಇತ್ತೀಚೆಗೆ ಹೆಚ್ಚು ಆರ್ ಪುಟಗಳು ಎಲ್ಲಾ ಧರ್ಮಗಳನ್ನ ಇದ್ದಾರೆ ಹಿಂದೂ ಮುಸ್ಲಿಂ ಅಥವಾ ಇತರ ಎಲ್ಲ ಧರ್ಮಗಳನ್ನ ನೋಡ್ಕೊಳ್ತಾ ಇರತಕ್ಕಂಥದ್ದು ಒಂದು ಏಕತೆಯನ್ನ ಸಮಗ್ರತೆಯನ್ನು ಸಾರ್ತಕ್ಕಂತ ಒಂದು ಚಿನ್ನೆಯಾಗಿದೆ ಸೂಚನೆ ಆಗಿದೆ ಈ ಶುಭ ಸೂಚನೆಗಳು ನಮ್ಮೆಲ್ಲರಿಗೂ ಸಹಬಾರಣೆ ಸಹ ಸಮಾನತೆಯನ್ನು ತಂದು ಎಲ್ಲರಲ್ಲೂ ಕೂಡ ಒಂದು ಪ್ರೀತಿ ವಿಶ್ವಾಸ ಹೆಚ್ಚಾಗಿ ಆ ಮೂಲಕ ಜನಜೀವನ ಸಮಾನವಾಗಿ ಸಾಧನೆ ಹೇಳ್ತಾ ಈ ಒಂದು ಆಯೋಜಕರಿಗೆ ಈ ಒಂದು ಮಸೀದಿಯ ಸಮಿತಿಗೆ ಇದು ಇರತಕ್ಕಂತ ಎಲ್ಲ ಹಿರಿಯರು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ನನ್ನ ಮಾತನ್ನು ಮುಡಿಸ್ತೇನೆ ಎಂಬ ಮುಸ್ಲಿಂವರೆಗೂ ನನ್ನ ನಮಸ್ಕಾರಗಳು ಈ ದಿನ ಮದಿನಲ್ಲಿ ಒಂದು ಎಫ್ ಪಿ ಆರ್ ಫೋಟೋ ಎಲ್ಲ ಮಿತ್ರರು ಆಯೋಜಿಸಿದ್ದಾರೆ ಇಂತಹ ಫೋಟೋಗಳು ಎಲ್ಲ ಕಡೆನೂ ನಡೀಬೇಕು ಇವಾಗ ನಮ್ಮ ದೇಶದಲ್ಲಿ ಒಂದು ಸೋಂಕು ತರ ಅಳ್ತಾ ಇದೆ ಏನು ಅಂತಂದ್ರೆ ಈ ಜಾತಿ ವ್ಯವಸ್ಥೆ ಜಾತಿ ವ್ಯವಸ್ಥೆಯಲ್ಲಿ ಹಿಂದೂ ಮುಸ್ಲಿಂ ಇರ್ತು ಕೆಲವು ಕಿಡಿಗೇಡಿಗಳು ಅನೇಕ ಘಟನೆಗಳು ನಡೀತಾ ಇದೆ ಅದನ್ನೆಲ್ಲ ನಾವು ಇಂತಹ ಯುಕ್ತ ಕೂಟಗಳು ಸೌಹಾರ್ದ ನಡೆಸಿ ಅಂತವನ್ನೆಲ್ಲ ಹೋಗ್ಲಾಡಿಸಿ ನಾವು ಅನ್ನ ತುಂಬ ರೀತಿ ಬಾಳ್ಬೇಕು ಎಂಬುದಕ್ಕೆ ಇದೊಂದು ಉದಾಹರಣೆ ನಮ್ಮ ಚೇಳೂರಿನಲ್ಲಿ ಇನ್ನೂ ಅನೇಕ ಇಂತಹ ಕಾರ್ಯಕ್ರಮಗಳು ನಡೆಯುತ್ತವೆ ನಾವು ಯಾವತ್ತಿಗೂ ಅವ್ರಿಗೆ ನಾವು ನಮ್ಗೆ ಅವರು ನಾವು ಯಾವತ್ತೂ ಹಿಂಗೆ ಅನ್ನ ತುಂಬ ರೀತಿ ಇರುತ್ತವೆ ಎಂದು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಗೆ ಕತ್ತಿರೋದಕ್ಕೆ ಎಲ್ರಿಗೂ ನಮಸ್ಕಾರ ಹೇಳಿ ಧನ್ಯವಾದಗಳು